ಲೋಕಸಭಾ ಚುನಾವಣಾ ಫಲಿತಾಂಶಕ್ಕೆ ದಿನಗಣನೆ ಶುರುವಾಗಿದೆ. ಇಷ್ಟು ದಿನಗಳ ಕಾಲ ಯಾವ್ಯಾವ ಸಮೀಕ್ಷೆಗಳು ಬಿಡುಗಡೆ ಆಗಿತ್ತೋ ಆ ಸಮೀಕ್ಷೆಗಳಲ್ಲಿ ಬಹುಪಾಲು NDA ಮೈತ್ರಿಕೂಟಕ್ಕೆ ಮತ್ತೆ ಅಧಿಕಾರ ಸಿಗತ್ತೆ ಅನ್ನೋ ಒಂದು ರಿಪೋರ್ಟ್ ಕೊಟ್ಟಿದ್ದರು. ಹಲವು ರಾಷ್ಟ್ರೀಯ ಸಂಸ್ಥೆಗಳು ಮತ್ತು ರಾಜಕೀಯ ವಿಶ್ಲೇಷಕರು ಇಂಡಿಯಾ ಮೈತ್ರಿಕೂಟಕ್ಕೆ ಅಧಿಕಾರ ಸಿಗತ್ತೆ ಅಂತ ಪ್ರತಿಪಾದಿಸ್ಕೊಂಡು ಬಂದಿದ್ದರು. ಆದರೆ ಇದೇ ಮೊದಲ ಬಾರಿಗೆ ಪ್ರಮುಖ ಸಂಘ ಯಾರಿಗೂ ಬಹುಮತ ಸಿಗಲ್ಲ, ಇಂಡಿಯಾ ಮೈತ್ರಿಕೂಟಕ್ಕೂ ಬಹುಮತ ಸಿಗೋದು ಕಷ್ಟ, NDA ಮೈತ್ರಿಕೂಟಕ್ಕೂ ಬಹುಮತ ಸಿಗೋದು ಕಷ್ಟ, ಅದರ್ಸ್ ಇಲ್ಲದೇ ಇಂಡಿಯಾ ಮೈತ್ರಿಕೂಟ ಆಗಲಿ ಅಥವಾ NDA ಮೈತ್ರಿಕೂಟ ಆಗಲಿ ಅಧಿಕಾರವನ್ನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದೆ. All India Journalist and Writers Association ಒಂದು ಅಸೆಸ್ಮೆಂಟ್ನ ರೆಡಿ ಮಾಡಿ ದೇಶದಲ್ಲಿ ಯಾವ ಪರಿಸ್ಥಿತಿ ಇದೆ, ಯಾವ ಮೈತ್ರಿಕೂಟಕ್ಕೆ ಅಧಿಕಾರ ಸಿಗತ್ತೆ ಅನ್ನೋದ್ರ ಬಗ್ಗೆ ಸರ್ವೆಯನ್ನು ಮಾಡಿ ಆಯಾ ರಾಜ್ಯಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿನ ಜನಗಳ ಅಭಿಪ್ರಾಯವನ್ನು ಪಡೆದು ಈಗ ತನ್ನದೇ ಆದಂಥ ನಂಬರ್ಸನ್ನು ಪ್ರಕಟ ಮಾಡಿದೆ. ಇದು ಇವತ್ತು ಮತ್ತೆ ಭಾರಿ ಚರ್ಚೆ ಆಗ್ತಾ ಇರೋದು. ದೇಶದ ಬಹುಪಾಲು ಮಾಧ್ಯಮಗಳು ಮತ್ತು ಪತ್ರಕರ್ತರು ನರೇಂದ್ರ ಮೋದಿಯವರ ಪರವಾಗಿನೇ ಹೆಚ್ಚು ಸುದ್ದಿ ಮಾಡ್ತಾರೆ ಅನ್ನೋ ಒಂದು ಆರೋಪ ಇತ್ತು. ಆದರೆ ಇದೇ ಮೊದಲ ಬಾರಿಗೆ ಪತ್ರಕರ್ತರೇ ನಡೆಸಿರುವಂತಹ ಸರ್ವೆನಲ್ಲಿ NDA ಮೈತ್ರಿಕೂಟಕ್ಕೆ ಬಹುಮತ ಸಿಗಲ್ಲ ಅನ್ನೋ ಒಂದು ರಿಪೋರ್ಟ್ ಕೊಡ್ತಾ ಇದ್ದಾರೆ. NDA ಮೈತ್ರಿಕೂಟ ಕಳೆದ ಬಾರಿಗಿಂತ 100 ಕ್ಷೇತ್ರವನ್ನು ಕಳ್ಕೊತಾರೆ, ಇದು ಖಚಿತ. ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿಗಿಂತ 122 ಕ್ಷೇತ್ರಗಳನ್ನು ಹೆಚ್ಚು ಮಾಡಿಕೊಂಡು ಬಹುಮತದ ಸಮೀಪಕ್ಕೆ ಬರ್ತಾರೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಈಗ All India Journalist and Writers Association ಪ್ರಕಾರ ದೇಶದಲ್ಲಿ ಈ ಬಾರಿ ಇಂಡಿಯಾ ಮೈತ್ರಿಕೂಟಕ್ಕೂ ಬಹುಮತ ಸಿಗೋದು ಕಷ್ಟ ಮತ್ತು NDA ಮೈತ್ರಿಕೂಟಕ್ಕೂ ಬಹುಮತ ಸಿಗೋದು ಕಷ್ಟ. ಇಂಡಿಯಾ ಮೈತ್ರಿಕೂಟ 253 ಕ್ಷೇತ್ರದಲ್ಲಿ ಗೆಲ್ಲುವಂಥ ಸಾಧ್ಯತೆ ಇದೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಇನ್ನು NDA ಮೈತ್ರಿಕೂಟ ಕಳೆದ ಬಾರಿ 349 ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸಿದ್ರು. ಆದರೆ ಈ ಬಾರಿ 250 ಕ್ಷೇತ್ರಗಳಲ್ಲಷ್ಟೇ NDA ಮೈತ್ರಿಕೂಟ ಜಯಗಳಿಸ್ಬೋದು ಅನ್ನೋ ಒಂದು ರಿಪೋರ್ಟ್ ಕೊಟ್ಟಿರೋದು ನಿಜಕ್ಕೂ ಇದು BJP ಮತ್ತು ನರೇಂದ್ರ ಮೋದಿಯವರಿಗೆ ಮರ್ಮಘಾತ ಅಂತಲೇ ಹೇಳ್ಬಹುದು. ಎಲೆಕ್ಷನ್ನ ರಿಸಲ್ಟ್ ಅನೌನ್ಸ್ ಆಗೋಕ್ಕೆ ಹತ್ತಿರ ಇರುವಾಗಲೇ ಪತ್ರಕರ್ತರೇ ನಡೆಸಿರುವಂತಹ ಸರ್ವೆನಲ್ಲೇ NDA ಮೈತ್ರಿಕೂಟಕ್ಕೆ ಬಹುಮತ ಬರಲ್ಲ ಅನ್ನೋ ಒಂದು ರಿಪೋರ್ಟ್ ಕೊಟ್ಟಿರೋದು. ಇದನ್ನು BJP ನಾಯಕರು ಕನಸು ಮನಸ್ಸಿನಲ್ಲೂ ನೆನೆಸ್ಕೊಂಡಿರಲಿಲ್ಲ ಅಂತ ಕಾಣುತ್ತೆ. ಅಂತಹ ಒಂದು ಶಾಕ್ NDA ನಾಯಕರಿಗೆ ಆಗ್ತಾ ಇದೆ. ಆದರೆ ಇಂಡಿಯಾ ಮೈತ್ರಿಕೂಟದವರಿಗೆ ಬಹಳನೇ ಖುಷಿ ತಂದೊಡ್ಡಿದೆ ಅಂತ ಹೇಳ್ಬೋದು ಈ ಸರ್ವೆ. ಕಳೆದ ಬಾರಿ 131 ಕ್ಷೇತ್ರಗಳಲ್ಲಿ ಗೆದ್ದಿದ್ರು 2019ರಲ್ಲಿ. ಆದರೆ ಈ ಬಾರಿ 253 ಕ್ಷೇತ್ರದಲ್ಲಿ ಇಂಡಿಯಾ ಮೈತ್ರಿಕೂಟ ಗೆಲ್ಲುವಂಥ ಸಾಧ್ಯತೆ ಇದೆ. ಅದರ್ಸ್ 40 ಜನ ಗೆಲ್ಲಬಹುದು, ಇಲ್ಲಿ ಅದರ್ಸ್ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅನ್ನೋದು journalistsassociation survey ಸ್ಪಷ್ಟವಾಗಿ ಹೇಳ್ತಾ ಇದೆ. ಜೊತೆಗೆ ಯಾವ್ಯಾವ ರಾಜ್ಯದಲ್ಲಿ NDA ಮೈತ್ರಿಕೂಟ ಎಷ್ಟು ಗೆಲ್ಬೋದು ಮತ್ತು ಇಂಡಿಯಾ ಮೈತ್ರಿಕೂಟ ಎಷ್ಟು ಗೆಲ್ಬೋದು ಅನ್ನೋದ್ರ ಬಗ್ಗೆನೂ ನಂಬರ್ಸನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಒಂದೊಂದಾಗೇ ನೋಡ್ತಾ ಹೋಗೋಣ. ಆಂಧ್ರ ಪ್ರದೇಶದಲ್ಲಿ ಕಳೆದ ಬಾರಿ NDA ಮೈತ್ರಿಕೂಟ 3 ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸಿತ್ತು. ಈ ಬಾರಿ 6 ಕ್ಷೇತ್ರಗಳಲ್ಲಿ ಗೆಲ್ಲುವಂಥ ಸಾಧ್ಯತೆ ಇದೆ, 3 ಎಕ್ಸ್ಟ್ರಾ ಆಗತ್ತೆ ಅನ್ನೋ ಒಂದು ನಂಬರ್ಸನ್ನು ಕೊಡಲಾಗಿದೆ. ಇನ್ನು ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿ 1 ಗೆದ್ದಿರಲಿಲ್ಲ, ಈ ಬಾರಿ 1 ಕ್ಷೇತ್ರದಲ್ಲಿ ಗೆಲ್ಲಬಹುದು. ಇನ್ನು ಅಸ್ಸಾಂನಲ್ಲಿ ಕಳೆದ ಬಾರಿ 9 ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ ಗೆದ್ದಿತ್ತು, ಈ ಸರಿ 8 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು, 1 ಮೈನಸ್ ಆಗತ್ತೆ. ಇನ್ನು ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿ 3 ಗೆದ್ದಿದ್ರು, ಈ ಬಾರಿ 4 ಗೆಲ್ತಾರೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಇನ್ನು ಬಿಹಾರ ತುಂಬಾ ಗಮನ ಸೆಳೀತಿರುವಂಥ ರಾಜ್ಯ. ಇಲ್ಲಿ NDA ಮೈತ್ರಿಕೂಟಕ್ಕೆ ಬಹುದೊಡ್ಡ ಮುಖಭಂಗ ಆಗುವ ಸಾಧ್ಯತೆ ಇದೆ. ಕಳೆದ ಬಾರಿ 39 ಕ್ಷೇತ್ರಗಳಲ್ಲಿ ಗೆದ್ದಿದ್ದಂತಹ NDA ಮೈತ್ರಿಕೂಟ ಈ ಬಾರಿ 20 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲತ್ತೆ, 19 ಕ್ಷೇತ್ರವನ್ನು ಕಳೆದುಕೊಳ್ಳುತ್ತೆ. ಇಂಡಿಯಾ ಮೈತ್ರಿಕೂಟಕ್ಕೆ ಆ 19 ಕ್ಷೇತ್ರಗಳು ಶಿಫ್ಟ್ ಆಗತ್ತೆ. ಕಳೆದ ಬಾರಿ ಇಂಡಿಯಾ ಮೈತ್ರಿಕೂಟ ಬಿಹಾರದಲ್ಲಿ ಗೆದ್ದಿದ್ದು ಒಂದೇ ಒಂದು ಕ್ಷೇತ್ರ, ಈ ಬಾರಿ 20 ಕ್ಷೇತ್ರ ಗೆಲ್ಲುವ ಸಾಧ್ಯತೆ ಇದೆ ಅನ್ನೋ ಒಂದು ನಂಬರ್ಸನ್ನು ಕೊಡ್ತಾ ಇದ್ದಾರೆ. ಇನ್ನು ಗುಜರಾತ್ನಲ್ಲಿ ಈ ಬಾರಿನೂ NDA ಮೈತ್ರಿಕೂಟವೇ ಮುನ್ನಡೆಯಲ್ಲಿರುತ್ತೆ. 26ಕ್ಕೆ 25 ಕ್ಷೇತ್ರದಲ್ಲಿ NDA ಮೈತ್ರಿಕೂಟ ಗೆಲುವನ್ನು ಸಾಧಿಸುತ್ತೆ. ಇನ್ನು ಹರಿಯಾಣ ಕ್ಷೇತ್ರದಲ್ಲಿ NDA ಮೈತ್ರಿಕೂಟಕ್ಕೆ 4 ಮೈನಸ್ ಆಗ್ತಾ ಇದೆ. ಕಳೆದ ಬಾರಿ 10 ಗೆದ್ದಿದ್ರು, ಈ ಸರಿ 6 ಗೆಲ್ತಾರೆ. ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿ 0, ಈ ಬಾರಿ 3 ಸ್ಥಾನಗಳನ್ನು ಗೆಲ್ತಾರೆ ಅನ್ನೋ ಒಂದು ನಂಬರ್ಸನ್ನು ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕ, ಇದು BJPಗೆ ಬಹುದೊಡ್ಡ ಶಾಕ್ ಕೊಡ್ತಾ ಇರುವಂಥ ರಾಜ್ಯ ಅಂತ ಹೇಳ್ಬೋದು. ಕಳೆದ ಬಾರಿ 26 ಕ್ಷೇತ್ರಗಳಲ್ಲಿ ಗೆದ್ದಿದಂತಹ BJP ಈ ಬಾರಿ ಗೆಲ್ಲೋದು ಕೇವಲ 9 ಕ್ಷೇತ್ರ ಮಾತ್ರ. ಕಳೆದ ಬಾರಿ ಒಂದೇ ಒಂದು ಕ್ಷೇತ್ರದಲ್ಲಿ ಗೆದ್ದಿದಂಥ ಕಾಂಗ್ರೆಸ್ ಈ ಬಾರಿ 19 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸುತ್ತೆ. 25 ವರ್ಷಗಳ ನಂತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಕಮಾಲ್ ಮಾಡುತ್ತೆ ಅನ್ನೋ ಒಂದು ರಿಪೋರ್ಟ್ ಈಗ ಹೊರಬಿದ್ದಿದೆ. ಇನ್ನು ಕೇರಳದಲ್ಲಂತೂ NDA ಮೈತ್ರಿಕೂಟ ಒಂದು ಕ್ಷೇತ್ರವೂ ಬರೋದಿಲ್ಲ. ಅಲ್ಲಿ 20ಕ್ಕೆ 20 ಇಂಡಿಯಾ ಮೈತ್ರಿಕೂಟ ಕ್ಲೀನ್ ಸ್ವೀಪ್ ಮಾಡುತ್ತೆ ಅನ್ನೋ ಒಂದು ರಿಪೋರ್ಟ್ ಸಿಗ್ತಾ ಇದೆ. ಇನ್ನು ಮಧ್ಯಪ್ರದೇಶದಲ್ಲೂ NDA ಮೈತ್ರಿಕೂಟದ ನಾಗಲೋಟ ಮುಂದುವರಿಯುತ್ತೆ. 28ರ ಪೈಕಿ 24 ಕ್ಷೇತ್ರದಲ್ಲಿ NDA ಮೈತ್ರಿಕೂಟ ಗೆಲ್ಲತ್ತೆ, 4 ಮೈನಸ್ ಆಗ್ತಾ ಇದೆ. ಇಂಡಿಯಾ ಮೈತ್ರಿಕೂಟ 5 ಸ್ಥಾನಗಳನ್ನು ಗೆಲ್ಲಬಹುದು ಮಧ್ಯಪ್ರದೇಶದಲ್ಲಿ ಅನ್ನೋ ಒಂದು ರಿಪೋರ್ಟ್ ಸಿಗ್ತಾ ಇದೆ. ಇನ್ನು ಮಹಾರಾಷ್ಟ್ರದಲ್ಲೂ ಕೂಡ NDA ಮೈತ್ರಿಕೂಟಕ್ಕೆ ಬಿಗ್ ಶಾಕ್ ಎದುರಾಗ್ತಾ ಇದೆ. ಕಳೆದ ಬಾರಿ 38 ಕ್ಷೇತ್ರಗಳಲ್ಲಿ ಗೆದ್ದಿದ್ದಂತಹ NDA ಈ ಬಾರಿ 24 ಕ್ಷೇತ್ರ ಮಾತ್ರ ಗೆಲ್ಲತ್ತೆ, 14 ಕ್ಷೇತ್ರವನ್ನು ಕಳೆದುಕೊಳ್ಳುತ್ತೆ. ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿ 9 ಕ್ಷೇತ್ರದಲ್ಲಿ ಗೆದ್ದಿತ್ತು, ಈ ಬಾರಿ 20 ಕ್ಷೇತ್ರ ಗೆಲ್ಲತ್ತೆ, 11 ಪ್ಲಸ್ ಆಗ್ತಾ ಇದೆ ಇಂಡಿಯಾ ಮೈತ್ರಿಕೂಟಕ್ಕೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಇನ್ನು ರಾಜಸ್ಥಾನದಲ್ಲೂ ಕೂಡ ಇಂಡಿಯಾಗೆ ಬಹುದೊಡ್ಡ ಲಾಭ ಆಗ್ತಾ ಇದೆ. ಕಳೆದ ಬಾರಿ ರಾಜಸ್ಥಾನದಲ್ಲಿ NDA 24 ಗೆದ್ದಿತ್ತು, ಆದರೆ ಇಲ್ಲಿ ಈ ಬಾರಿ 15 ಸ್ಥಾನಗಳನ್ನು ಮಾತ್ರ ಗೆಲ್ಲತ್ತೆ. ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿ 1 ಗೆದ್ದಿತ್ತು, ಈ ಬಾರಿ 10 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಇನ್ನು ತಮಿಳುನಾಡು ರಾಜ್ಯದಲ್ಲೂ ಕೂಡ ಇಂಡಿಯಾ ಮೈತ್ರಿಕೂಟ ಕ್ಲೀನ್ ಸ್ವೀಪ್ ಮಾಡುತ್ತೆ.
39 ಕ್ಷೇತ್ರಗಳಲ್ಲೂ ಇಂಡಿಯಾ ಮೈತ್ರಿಕೂಟವೇ ಗೆಲುವನ್ನು ಸಾಧಿಸುತ್ತೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ತೆಲಂಗಾಣದಲ್ಲೂ ಕೂಡ ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿಗಿಂತ 9 ಕ್ಷೇತ್ರವನ್ನು ಹೆಚ್ಚು ಮಾಡ್ಕೋತಾ ಇದೆ. ಉತ್ತರ ಪ್ರದೇಶದಲ್ಲಿ BJP ಅಥವಾ NDA ಮೈತ್ರಿಕೂಟಕ್ಕೆ ಬಹುದೊಡ್ಡ ಹೊಡೆತ ಬೀಳುವ ನಿರೀಕ್ಷೆ ಇದೆ. ಕಳೆದ ಬಾರಿ 64 ಕ್ಷೇತ್ರದಲ್ಲಿ NDA ಮೈತ್ರಿಕೂಟ ಗೆದ್ದಿತ್ತು. ಈ ಬಾರಿ 48 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲತ್ತೆ, 16 ಕ್ಷೇತ್ರವನ್ನು ಕಳೆದುಕೊಳ್ಳುತ್ತೆ. ಕಳೆದ ಬಾರಿ 6 ಕ್ಷೇತ್ರಗಳಲ್ಲಿ ಗೆದ್ದಿದ್ದಂತಹ NDA ಮೈತ್ರಿಕೂಟ ಈ ಬಾರಿ 32 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ. 26 ಕ್ಷೇತ್ರ ಪ್ಲಸ್ ಆಗ್ತಾ ಇದೆ ಇಂಡಿಯಾ ಮೈತ್ರಿಕೂಟಕ್ಕೆ ಅನ್ನೋ ಒಂದು ರಿಪೋರ್ಟ್ ಕೊಡ್ತಾ ಇದ್ದಾರೆ ಪತ್ರಕರ್ತರು. ಮುಂದಿನ ರಾಜ್ಯ ವೆಸ್ಟ್ ಬೆಂಗಾಲ್. ಇಲ್ಲಿ NDA ಮೈತ್ರಿಕೂಟ ಕಳೆದ ಬಾರಿ 18 ಗೆದ್ದಿತ್ತು, ಈ ಸರಿ ಅಷ್ಟನ್ನೇ ಗೆಲ್ಲತ್ತೆ. ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿ 24 ಗೆದ್ದಿತ್ತು, ಈ ಬಾರಿನೂ 24 ಗೆಲ್ಲತ್ತೆ, ಏನು ಚೇಂಜಸ್ ಇಲ್ಲ ಅಂತ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇಂಡಿಯಾ ಮೈತ್ರಿಕೂಟ NDA ಮೈತ್ರಿಕೂಟಕ್ಕಿಂತ ಮುನ್ನಡೆಯಲ್ಲಿದೆ. ಕಳೆದ ಬಾರಿ NDA ಮೈತ್ರಿಕೂಟ 349 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಈ ಬಾರಿ 250 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲತ್ತೆ. 100 ಕ್ಷೇತ್ರಗಳನ್ನು ಕಳೆದ್ಕೋತಾ ಇದೆ NDA ಮೈತ್ರಿಕೂಟ. ಇನ್ನು ಇಂಡಿಯಾ ಮೈತ್ರಿಕೂಟ ಕಳೆದ ಬಾರಿ 131ರಲ್ಲಿ ಗೆದ್ದಿದ್ದಂಥದ್ದು, ಈ ಬಾರಿ 253 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ. 122 ಕ್ಷೇತ್ರ ಇಂಡಿಯಾ ಮೈತ್ರಿಕೂಟಕ್ಕೆ ಪ್ಲಸ್ ಆಗ್ತಾ ಇದೆ ಅನ್ನೋ ಒಂದು ರಿಪೋರ್ಟನ್ನು ಪತ್ರಕರ್ತರು ಕೊಟ್ಟಿರೋದು. ನಿಜಕ್ಕೂ ಇದು BJPಗೆ ಬಹುದೊಡ್ಡ ಶಾಕ್ ಅಂತಲೇ ಹೇಳಬಹುದು.